Hi friends, good morning ಎಲ್ರಿಗೂ. Welcome to Sowmya Vinay vlog channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ ವಿನಯ್. ಇವತ್ತಿನ ಟಾಪಿಕ್ ನೀವು ತಮ್ನೈಲಲ್ಲಿ ನೋಡಿರ್ತೀರ. ನಮ್ಮ ಕಡೆ ಇದಕ್ಕೆ ಕೊಪ್ಪರ ಮಾಡೋದು ಅಂತ ಹೇಳ್ತಾರೆ. ಸುಮಾರು ಈಗ ತ್ರೀ ಹಂಡ್ರೆಡ್ ಅಷ್ಟು ತೆಂಗಿನಕಾಯಿ ಇದೆ. ಹೆಚ್ಚಿನದರಲ್ಲಿ ನೀರೇನು ಇರಲಿಲ್ಲ ಆಯಿತಾ. ಇದನ್ನು ಆ್ಯಕ್ಚುಲಿ ಸಿಪ್ಪೆ ತೊಳೆಯೋಕ್ಕೆ ಅಂತಲೇ ಒಂದು ಎರಡು ಮೂರು ದಿವಸ ಬೇಕಾಯಿತು. ಮಾವ ಒಬ್ಬರೇ ಅಲ್ಲ ಮಾಡಿದ್ದು, ಮಾವನ ಜೊತೆ ಪಕ್ಕದ ಮನೆಯವರು ಕೂಡ ಬಂದಿದ್ರು ಒಬ್ಬರು. ಸಿಪ್ಪೆ ಎಲ್ಲ ಇವತ್ತಿಗೆ ಸುಳಿದಾಗಿದೆ. ಮಾವ ಇದಕ್ಕೆ ಅಡ್ಡ ಕಟ್ತಾ ಇದ್ದಾರೆ, ಅಂದರೆ ದನಗಳು ನಾಯಿಗಳೆಲ್ಲ ಬರ್ತಾವಲ್ಲ ಅದಕ್ಕೆ ಅಂತ. ಈಗ ಆಲ್ರೆಡಿ ಎರಡು ಸಲ ಬಂದು ಹೋದ್ಲು. ಇದ್ರದ್ದು ಗೆರಟೆ ಉಂಟಲ್ಲ ತೆಂಗಿನಕಾಯಿದು, ಅದಕ್ಕೆ per K G twenty rupees ಇದೆ ಆಯಿತಾ. ಅದನ್ನು ಕೂಡ ಮಾರ್ತಾರೆ. ಇನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಂಗಿನಕಾಯಿ ಇಟ್ಟು ಉಳಿದಿದ್ದನ್ನೆಲ್ಲ ಮಾರಿ ಬರ್ತಾರೆ. ಇಲ್ಲಿ ಹಾಳಾಗಿರೋ ತೆಂಗಿನಕಾಯಿ ಕಾಣಿಸ್ತಾ ಉಂಟಲ್ಲ, ಅದನ್ನು ಕೂಡ ತಗೋತಾರೆ. ಇನ್ನು ಸ್ವಲ್ಪ ಮುಗ್ಗು ಕೂಡ ಸಿಕ್ಕಿತ್ತು, ಅಂದರೆ ತೆಂಗಿನಕಾಯಿ ಹೂವು. ನೀರೇನು ಎಲ್ಲದರಲ್ಲಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. ಇದ್ದಿದ್ರಲ್ಲಿ ಮಾತ್ರ ತುಂಬ ಸ್ವೀಟ್ ಆಗಿತ್ತು. ಈಗ ಆಲ್ಮೋಸ್ಟ್ ಆಗ್ತಾ ಬಂತು. ಎಲ್ಲ ಒಣಗಲಿಕ್ಕೆ ಹಾಕಿ ಆದಮೇಲೆ ಈ ಥರ ಹಳೆ ಸೀರೆನ ಸೈಡಿಗೆ ಕಟ್ಬಿಡಬೇಕು. ಇದು ನೋಡಿ, ಸೆವೆನ್ ಡೇಸ್ ಆದಮೇಲೆ ನಾನು ತೆಗೆದಿರೋದು. ಇಷ್ಟು ಒಣಗಬೇಕದು. ಕೈಯಲ್ಲಿ ಕಟ್ ಮಾಡಿದಾಗ ಕಟ್ ಮಾಡಲಿಕ್ಕೆ ಬರಬೇಕು. ಕರೆಕ್ಟ್ ಬಿಸಿಲಿದ್ದರೆ ಸೆವೆನ್ ಡೇಸ್ ಸಾಕಾಗುತ್ತೆ. ಇನ್ನು ಇದನ್ನು ಇವತ್ತೇ ಕೊಟ್ಬಿಟ್ಟು ಸ್ವಲ್ಪ ಎಣ್ಣೆ ಕೂಡ ತಗೊಂಬಂದರು. Total sixty five K G ಕೊಬ್ಬರಿ ಆಗಿತ್ತು, ಸೆವೆಂಟಿ ಏಯ್ಟ್ ಕೆ ಜಿಯಷ್ಟು ಗೆರಟೆ ಆಗಿತ್ತು. ಇನ್ನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you.